ಸ್ನೇಹಿತರೆ ನಮಸ್ತೆ, welcome to Chaithanya Career Academy. ಸ್ನೇಹಿತರೆ, ಈ ವರ್ಷದ ಕೆಸೆಟ್ ಪರೀಕ್ಷೆಗೆ ಈಗಾಗಲೇ ನೋಟಿಫಿಕೇಶನ್ ಆಗಿದೆ. ಆ, ಈ ಒಂದು ನೋಟಿಫಿಕೇಶನ್ ಅಲ್ಲಿ, ಡೀಟೇಲ್ಡ್ ನೋಟಿಫಿಕೇಶನ್ ಅಲ್ಲಿ ಕೆಸೆಟ್ ಪರೀಕ್ಷೆಗೆ ಅರ್ಜಿಯನ್ನ ಸಲ್ಲಿಸುವಂತ ಅಭ್ಯರ್ಥಿಗಳಿಗೆ ಎಲ್ಲಾ ಸೂಚನೆಗಳನ್ನ ಕೂಡ ಕೊಟ್ಟಿದ್ದಾರೆ. ಕ್ಲಿಯರ್ ಆಗಿ ಎಲ್ಲಾ ಸೂಚನೆಗಳನ್ನ ಕೂಡ ಕೊಟ್ಟಿದ್ದಾರೆ. ಸೊ ನೀವು ಯಾವೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು, ಆ ಡಾಕ್ಯುಮೆಂಟ್ಸ್ ಗಳು ಯಾವ ಫಾರ್ಮ್ಯಾಟ್ ಅಲ್ಲಿ ಇರಬೇಕು, ಎಲ್ಲದರ ಬಗ್ಗೆ ಕೂಡ ವಿವರವಾದಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ನೀವು ಈ ನೋಟಿಫಿಕೇಶನ್ ಅನ್ನ ಕ್ಲಿಯರ್ ಆಗಿ ಓದ್ಕೊಂಡು ಆ ನಂತರ ಅಪ್ಲಿಕೇಶನ್ ಹಾಕುವಂತ ಪ್ರಕ್ರಿಯೆಯನ್ನ ಆರಂಭ ಮಾಡಬೇಕು. ಸೊ ಇದರ ಬಗ್ಗೆ ನಾನು ಕೂಡ ಒಂದು ವಿಡಿಯೋವನ್ನ ಮಾಡಿದ್ದೆ, ಯಾವೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ನೀವು ರೆಡಿ ಮಾಡಿ ಇಟ್ಕೊಂಡು ನೀವು ಕೆಸೆಟ್ ಪರೀಕ್ಷೆಗೆ ಅರ್ಜಿಯನ್ನ ಹಾಕಬೇಕು ಅಂತೇಳಿ. ಸೊ ಆದ್ರೂ ಕೂಡ ಕೆಲವೊಂದಿಷ್ಟು ಜನ ಅಭ್ಯರ್ಥಿಗಳಿಗೆ ಒಂದಷ್ಟು ವಿಚಾರಗಳ ಬಗ್ಗೆ ಗೊಂದಲ ಇದೆ. ಆ ಪ್ರಮುಖವಾಗಿ ಒಂದು ವಿವಾಹಿತ ಮಹಿಳಾ ಅಭ್ಯರ್ಥಿಗಳಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ ಬಗ್ಗೆ, ನಾವು ನಮ್ಮ ಹೆಸರಿನ ಜೊತೆ ತಂದೆಯ ಹೆಸರಿನಲ್ಲಿರುವಂತಹ ಜಾತಿ ಆದಾಯ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕು ಅಥವಾ ತಮ್ಮ ಹೆಸರಿನ ಜೊತೆಗೆ ತಮ್ಮ ಪತಿಯ ಹೆಸರಿನೊಂದಿಗೆ ಪಡೆದಂತ ಜಾತಿ ಆದಾಯ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಗೊಂದಲ ಇದೆ. ಸೊ ಇನ್ನೊಂದು ಪ್ರಮುಖವಾಗಿರುವಂತಹ ವಿಚಾರ ಏನಂತ ಹೇಳಿದ್ರೆ, ಅಂತರ್ಜಾತೀಯ ವಿವಾಹ ಆಗಿರುವಂತಹ ಸಂದರ್ಭದಲ್ಲಿ, ಸೊ ಅಂತರ್ಜಾತೀಯ ವಿವಾಹ ಅಂದ್ರೆ intercaste marriage ಆದಂತ ಸಂದರ್ಭದಲ್ಲಿ ನಮ್ಮ ಜಾತಿ ಬದಲಾಗುತ್ತೆ ಅಂತೇಳಿ. ಸೊ ನಮ್ಮ ಹುಟ್ಟಿನಿಂದ ಬಂದಂತ ಜಾತಿಯನ್ನ ಹಾಕ್ಬೇಕಾ ಅಥವಾ ವಿವಾಹದ ನಂತರ ಬಂದಂತಹ ಜಾತಿಯನ್ನ ಮೆನ್ಷನ್ ಮಾಡ್ಬೇಕಾ ಅಂತೇಳಿ ಒಂದಷ್ಟು ಅಭ್ಯರ್ಥಿಗಳಿಗೆ ಗೊಂದಲ ಇದೆ. ಸೊ ಎರಡು ವಿಚಾರಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಸೊ ಮೊದಲನೇದಾಗಿ ವಿವಾಹಿತ ಮಹಿಳಾ ಅಭ್ಯರ್ಥಿಗಳ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ ಬಗ್ಗೆ. ಸೊ ನೋಡಿ, ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಹೆಸರಿನ ಜೊತೆ ತಮ್ಮ ಪತಿಯ ಹೆಸರಿನೊಂದಿಗೆ ಪಡೆದಂತಹ ಜಾತಿ ಆದಾಯ ಪ್ರಮಾಣ ಪತ್ರವನ್ನೇ ಸಲ್ಲಿಸಬೇಕು, ಇದು ಕಡ್ಡಾಯ. ಸೊ ನೋಟಿಫಿಕೇಶನ್ ಅಲ್ಲಿ ಎಲ್ಲಿ ಕೂಡ ಇದರ ಬಗ್ಗೆ ಮೆನ್ಷನ್ ಮಾಡಿಲ್ಲ. ಸೊ ಬಟ್ ರೂಲ್ ಇರುವಂತದ್ದು ಹೀಗೇನೆ. ಸೊ ನೋಡಿ, ಕಳೆದ ವರ್ಷದ kset notification ಅಲ್ಲಿ ಕೂಡ ನೀವು ನೋಡಬಹುದು, ನೋಟಿಫಿಕೇಶನ್ ಅಲ್ಲಿ ಇಂಥದ್ದೇ ನಮೂನೆಯಲ್ಲಿ ಜಾತಿ ಆದಾಯ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕು ಅಂತೇಳಿ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿರ್ಲಿಲ್ಲ. ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಪತಿಯ ಹೆಸರಿನಲ್ಲಿ ಪಡೆದಂತ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು ಅಂತೇಳಿ ಮೆನ್ಷನ್ ಮಾಡಿರ್ಲಿಲ್ಲ. ಸೊ ಈ ಕೆಸೆಟ್ ಪರೀಕ್ಷೆ ಮುಗ್ದ ನಂತರ ರಿಸಲ್ಟ್ ಎಲ್ಲ ಬಂದು ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಟೈಮ್ ಅನ್ನ ಕೊಡ್ತಾರೆ. ನೀವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಚೇರಿಗೆ ಹೋಗಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನ ಮಾಡಿಸ್ಕೊಳ್ಬೇಕು. ಸೊ ಅಂತಹ ಸಂದರ್ಭದಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಹಾಜರಾಗುವಂತಹ ಅಭ್ಯರ್ಥಿಗಳಿಗೆ ಒಂದಷ್ಟು ಸೂಚನೆಯನ್ನ ಕೊಟ್ಟಿದ್ರು. ನೀವಿಲ್ಲಿ ನೋಡ್ತಾ ಇರಬಹುದು. ಸೊ ಇದೇ ಸರ್ಕ್ಯುಲರ್ ಅಲ್ಲಿ ಪ್ರಮುಖವಾಗಿರುವಂತಹ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಸೊ ಈ ಸರ್ಕ್ಯುಲರ್ ಅಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಆ ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗುವಂತಹ ಅಭ್ಯರ್ಥಿಗಳಿಗೆ ಒಂದಷ್ಟು ಮಾರ್ಗಸೂಚಿಗಳನ್ನ ಕೊಟ್ಟಿದ್ದಾರೆ. ಸೊ ಅಂದ್ರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ನೀವು ತರಬೇಕು ಅಂತೇಳಿ. ಸೊ ಮುಂದುವರೆದು ಇಲ್ಲಿ ಹೇಳಿದ್ದಾರೆ ನೋಡಿ, ವಿವಾಹಿತ ಅಭ್ಯರ್ಥಿಗಳು ಒಟ್ಟು ಕುಟುಂಬದ ಆದಾಯವನ್ನ ಘೋಷಿಸಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು. ವಿವಾಹಿತ ಪುರುಷ ಅಭ್ಯರ್ಥಿಗಳಾಗಿರ್ಲಿ ಅಥವಾ ವಿವಾಹಿತ ಮಹಿಳಾ ಅಭ್ಯರ್ಥಿಗಳಾಗಿರ್ಲಿ, ವಿವಾಹಿತ ಅಭ್ಯರ್ಥಿಗಳು ತಮ್ಮ ಒಟ್ಟು ಕುಟುಂಬದ ಆದಾಯವನ್ನ ಘೋಷಿಸಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನ ಸಂಬಂಧಪಟ್ಟಂತಹ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು. ಪುರುಷ ಅಭ್ಯರ್ಥಿಗಳು ಕೂಡ ತಮ್ಮ ಕುಟುಂಬದ ಒಟ್ಟು ಆದಾಯವನ್ನ ನಿಮ್ಮ ಆದಾಯ ಪ್ರಮಾಣ ಪತ್ರದಲ್ಲಿ ನಮೂದಿಸಬೇಕು. ಸೊ ಇನ್ನೊಂದು ಪ್ರಮುಖವಾಗಿರುವಂತಹ ವಿಚಾರ, ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಹೆಸರಿನೊಂದಿಗೆ ಅವರ ಪತಿಯ ಹೆಸರಿನಲ್ಲಿ ಜಾರಿಯಾದಂತಹ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನ ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು. ಇದು very very important. Married women ಕ್ಯಾಂಡಿಡೇಟ್ಸ್ಗಳು ತಮ್ಮ ಹೆಸರಿನ ಜೊತೆಗೆ ಅವರ ಪತಿಯ ಹೆಸರಿನಲ್ಲಿ ಜಾರಿಯಾದಂತಹ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನ ಸಂಬಂಧಪಟ್ಟಂತಹ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು ಅಂತೇಳಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ನಿಮ್ಮ ಹೆಸರಿನ ಜೊತೆ ನಿಮ್ಮ ಹಸ್ಬೆಂಡ್ ನೇಮ್ ಅನ್ನು ಕೂಡ ಮೆನ್ಷನ್ ಮಾಡಿ ಪಡೆದಂತಹ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕು. ಒಂದು ವೇಳೆ ನೀವು ನಿಮ್ಮ ಹೆಸರಿನ ಜೊತೆ ನಿಮ್ಮ ತಂದೆಯ ಹೆಸರಿನೊಂದಿಗೆ ಪಡೆದಂತಹ ಆದಾಯ ಪ್ರಮಾಣ ಪತ್ರವನ್ನ, ಅಂದ್ರೆ ಮ್ಯಾರೇಜ್ ಆದ ನಂತರ ಕೂಡ ಅದನ್ನೇ ಕೊಟ್ರೆ ಅದು ಇನ್ವ್ಯಾಲಿಡ್ ಆಗುತ್ತೆ, ಅದು ಅನೂರ್ಜಿತ ಅಂತ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಕೆಸೆಟ್ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಸಿಗಲ್ಲ. ಎಲ್ಲಾ ನೇಮಕಾತಿಗಳಿಗೆ ಕೂಡ ಇದೇ ಅನ್ವಯ ಆಗುವಂತದ್ದು. ಸೊ ಎಲ್ಲರೂ ಕೂಡ ನೀವು ನಿಮ್ಮ ಹೆಸರಿನ ಜೊತೆ ನಿಮ್ಮ ಪತಿಯ ಹೆಸರಿನಲ್ಲಿ ಜಾರಿಯಾದಂತಹ ಆದಾಯ ಪ್ರಮಾಣ ಪತ್ರವನ್ನೇ ಕೆಸೆಟ್ ಗೆ ಅಪ್ಲಿಕೇಶನ್ ಅನ್ನ ಹಾಕುವಂತ ಸಂದರ್ಭದಲ್ಲಿ ಮೆನ್ಷನ್ ಮಾಡಬೇಕು. ಸೊ ಇದು ಕಡ್ಡಾಯ ಆಗಿರುವಂತದ್ದು. ಸೊ ಇನ್ನೊಂದು ಪ್ರಮುಖವಾಗಿರುವಂತ ವಿಚಾರ, ಅಭ್ಯರ್ಥಿಗಳಿಗೆ ಗೊಂದಲ ಇರುವಂತದ್ದು, ಅಂತರ್ಜಾತೀಯ ವಿವಾಹ ಆದಂತ ಸಂದರ್ಭದಲ್ಲಿ ನಾವು ಯಾವ ಜಾತಿಯನ್ನ ಮೆನ್ಷನ್ ಮಾಡಬೇಕು? ಹುಟ್ಟಿನಿಂದ ತಂದೆಯಿಂದ ಬಂದಂತಹ ಜಾತಿಯನ್ನ ಮೆನ್ಷನ್ ಮಾಡಬೇಕಾ ಅಥವಾ ವಿವಾಹ ಆದ ಬಳಿಕ ಪತಿಯಿಂದ ಬಂದಂತಹ ಜಾತಿಯನ್ನ ಮೆನ್ಷನ್ ಮಾಡಬೇಕು ಅಂತೇಳಿ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹಾಗೂ ಕರ್ನಾಟಕ ಉಚ್ಚ ನ್ಯಾಯಾಲಯದ ಸ್ಪಷ್ಟ ನಿರ್ದೇಶನಗಳು ಇವೆ. ಏನಂತ ಹೇಳಿದ್ರೆ, a person's caste is determined by birth and is not altered by marriage. ಒಬ್ಬ ವ್ಯಕ್ತಿಯ ಜಾತಿ ಬರುವಂತದ್ದು ಆತನ ಹುಟ್ಟಿನಿಂದ. ಆತ ಯಾವ ಜಾತಿಯಲ್ಲಿ ಹುಟ್ಟಿರ್ತಾನೋ ಅದೇ ಜಾತಿಯನ್ನ ಆತ ಜೀವಂತ ಇರುವ ತನಕ ಕೂಡ ಮೆನ್ಷನ್ ಮಾಡಬೇಕು. ಎಲ್ಲಾ ಡಾಕ್ಯುಮೆಂಟ್ಸ್ ಗಳಲ್ಲಿ ಆತನ ಹುಟ್ಟಿನಿಂದ ಬಂದಂತ ಜಾತಿಯನ್ನ ಮೆನ್ಷನ್ ಮಾಡಬೇಕು. Cannot change or altered by marriage. So ಒಂದು ವೇಳೆ ಅಂತರ್ಜಾತೀಯ ವಿವಾಹ ಆದಂತ ಸಂದರ್ಭದಲ್ಲಿ ಸೊ ಆ ವ್ಯಕ್ತಿಯ ಜಾತಿಯಲ್ಲಿ ಯಾವುದೇ ಬದಲಾವಣೆಗಳು ಆಗುವುದಿಲ್ಲ ಆನ್ ರೆಕಾರ್ಡ್ಸ್. ಸೊ ನೀವು intercaste marriage ಆದ್ರೆ ಸಾಮಾಜಿಕವಾಗಿ ಮತ್ತು ಧಾರ್ಮಿಕವಾಗಿ ನೀವು ಪತಿಯ ಜಾತಿಗೆ ಸೇರ್ಬೋದು, ಬಟ್ ಡಾಕ್ಯುಮೆಂಟ್ಸ್ ಗಳಲ್ಲಿ ಆನ್ ರೆಕಾರ್ಡ್ಸ್ ನಿಮ್ಮ ಜಾತಿ ಬದಲಾವಣೆ ಆಗುವುದಿಲ್ಲ. ಸೊ ನಿಮಗೆ ಹುಟ್ಟಿನಿಂದ ಬಂದಂತಹ ಜಾತಿಯನ್ನೇ ನೀವು ಜೀವಂತ ಇರುವ ತನಕ ಕೂಡ ಮೆನ್ಷನ್ ಮಾಡಬೇಕು. ಸೊ ಇದು ಸ್ಪಷ್ಟವಾದಂತಹ ಒಂದು ನಿರ್ದೇಶನ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾನ್ಯ Karnataka High Court Bhimappa Jantkal versus State of Karnataka ಪ್ರಕರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಸ್ಟಿಸ್ ಎಂ ನಾಗಪ್ರಸನ್ನ ಇವರ ನ್ಯಾಯಪೀಠ ಆ, ತೀರ್ಪನ್ನ ಕೊಡುತ್ತೆ. ತೀರ್ಪಿನಲ್ಲಿ ಒಂದು ಅಂಶವನ್ನ ಮೆನ್ಷನ್ ಮಾಡುತ್ತೆ. ತನ್ನ ಈ ಹಿಂದಿನ ಆದೇಶವನ್ನ ಅದು ಎತ್ತಿ ಹಿಡಿಯುತ್ತೆ. ಸೊ ನೀವು ಅದರ ಸಾರಾಂಶವನ್ನು ಇಲ್ಲಿ ನೋಡಬಹುದು. ಇಲ್ಲಿ ನೋಡಿ, it is held that ಅಂದ್ರೆ ಈ ಆದೇಶವನ್ನ ಎತ್ತಿ ಹಿಡಿದಿದೆ. It is held that a woman who is born in a scheduled caste or scheduled tribe on marriage with a person belonging to a forward caste, it may be general or O B C, it is not automatically transplanted into the caste of the husband by virtue of her marriage and she cannot belong to the caste of the husband. So ವಿವಾಹದ ಕಾರಣದಿಂದಾಗಿ ಯಾವುದೇ ಒಬ್ಬ ಮಹಿಳೆ ಅಂತರ್ಜಾತೀಯ ವಿವಾಹ ಆದಂತ ಸಂದರ್ಭದಲ್ಲಿ ಆಕೆ ತನ್ನ ಪತಿಯ ಜಾತಿಗೆ ಸೇರ್ಲಿಕ್ಕೆ ಕಾನೂನಾತ್ಮಕವಾಗಿ ಸಾಧ್ಯ ಇಲ್ಲ ಅಂತೇಳಿ ಒಂದು ಆ, ಆದೇಶವನ್ನ ಎತ್ತಿ ಹಿಡಿಯುತ್ತೆ. ಸೊ ಹಾಗಾಗಿ ಅಂತರ್ಜಾತೀಯ ವಿವಾಹ ಆದಂತ ಅಭ್ಯರ್ಥಿಗಳು ಯಾರಾದ್ರೂ ಇದ್ರೆ ನೀವು ನಿಮ್ಮ ಹುಟ್ಟಿನಿಂದ ಬಂದಂತ ಜಾತಿಯನ್ನ ಮೆನ್ಷನ್ ಮಾಡಬೇಕು, ನಿಮ್ಮ ವಿವಾಹದ ಬಳಿಕ ಪತಿಯಿಂದ ಬಂದಂತಹ ಜಾತಿಯನ್ನ ಮೆನ್ಷನ್ ಮಾಡುವುದಲ್ಲ. ಸೊ ಈ ಎರಡು ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕಿತ್ತು. ಆ, ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಬಹುದು. Thank you, ನಮಸ್ತೆ.